ಕರ್ತನ ಸಂತೈಸುವ ವಾರ್ತೆ. ನಾನು ನಿನ್ನ ಮುಂದೆ ಹೋಗಿ ದಿಣ್ಣೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು. ಯೆಶಾಯ 45:2. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೆ, ನೀವು ಪ್ರತಿ ಬಾರಿಯೂ ಒಂದು ಕಾರ್ಯದಲ್ಲಿ ಮುಂದುವರಿಯಲು ಪ್ರಯತ್ನಿಸುವಾಗ ನಿಮ್ಮ ರಸ್ತೆಯಲ್ಲಿ ತಡೆಯಿದೆ ಎಂದು ನಿಮಗೆ ಎಂದಾದರೂ ಅನಿಸುತ್ತದೆಯೇ? ನೀವು ಬಯಸದ ಬೇರೊಂದು ಕಾರ್ಯವು ಸಂಭವಿಸಿ ನಿಮ್ಮನ್ನು ದಾರಿ ತಪ್ಪಿಸುತ್ತಿದೆ. ನೀವು ಈಗ ಕಠಿಣ ಹಾದಿಯಲ್ಲಿ ಸಾಗುತ್ತಿರಬಹುದು. ನೀವು ಶುಷ್ಕ ಋತುವಿನಲ್ಲಿರುವಂತೆ ನಿಮಗೆ ಅನಿಸಬಹುದು. ಆದರೆ ನಿಮ್ಮ ಪರಿಸ್ಥಿತಿಗಳನ್ನು ನೋಡಬೇಡಿ, ದೇವರ ವಾಗ್ದಾನವನ್ನು ನೋಡಿ. ನಿಮ್ಮ ನಂಬಿಕೆಯನ್ನು ದೃಢಪಡಿಸಿರಿ. ನಿಮ್ಮ ಡೊಂಕಾದ ಸ್ಥಳಗಳನ್ನು ನೇರಗೊಳಿಸಿದ್ದಕ್ಕಾಗಿ ದೇವರನ್ನು ಸ್ತುತಿಸಿರಿ. ನೀವು ಹಾಗೆ ಮಾಡುವಾಗ ಅವರು ನಿಮಗಾಗಿ ಸಿದ್ಧಪಡಿಸಿರುವ ಆಶೀರ್ವಾದವಾದ ಭವಿಷ್ಯಕ್ಕೆ ನೀವು ಸಂತೋಷದಿಂದ ಮತ್ತು ಉಲ್ಲಾಸದಿಂದ ಮುಂದುವರಿಯುವಿರಿ. ಆಮೇನ್.